ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಸೂಪರ್ ಆಗಿದ್ದೀರಿ ಅಂತ ಅಂದ್ಕೊಳ್ತೇನೆ. Welcome back to Ajnya Pai Kannada vlog channel. ನಾನು ಬೆಳಿಗ್ಗೆ ಎದ್ದು ಎರಡು ಲೋಟ ಬಿಸಿ ನೀರು ಕುಡಿತಾ ಇದ್ದೇನೆ. ಯಾಕಂದರೆ ಇದು ನನ್ನ ಡೈಲಿ ರೂಟೀನ್. ನಿಮ್ಗೆ ನನ್ನ ವಿಡಿಯೋ ಎಲ್ಲ ನೋಡೋರಿಗೆ ನನ್ನ ರೂಟೀನ್ ಏನಂತ ಗೊತ್ತು. ಎರಡು ಲೋಟ ನೀರು ಕುಡಿದಷ್ಟೇ ಸಮಾಧಾನ, ಮುಂದಿನ ಕೆಲಸಕ್ಕೆ ಒಂದು ಸ್ಫೂರ್ತಿ ಅಂತಲೇ ಹೇಳ್ಬೋದು. ಎಲ್ಲರೂ ಬೆಳಿಗ್ಗೆ ಎದ್ದು ನೀರು ಕುಡಿಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಉಗುರು ಬೆಚ್ಚಗಿನ ನೀರು, ಬಿಸಿ ಬಿಸಿ ಅಂದರೆ ಬಿಸಿ ಬಿಸಿ ನೀರೆಲ್ಲ, ಒಂಥರ ಉಗುರು ಬೆಚ್ಚಗಿನ ನೀರು. ನೀರು ಕುಡಿದು ನಾನು ಗಂಜಿಗೆ ಕುಕ್ಕರ್ ರೆಡಿ ಮಾಡಿಟ್ಟು ಕುಕ್ಕರ್ ಹಚ್ಚಿ ವಾಕಿಂಗ್ ಹೋಗಿ ಬಂದೆ. ವಾಕಿಂಗ್ ಹೋಗಿ ಬಂದ ನಂತರ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ. ಟೈಮ್ ಈಗ ಎಂಟು ನಲ್ವತ್ತು. ನನ್ನ ಮಗಳು ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆದಳು. ಅವಳಿಗೆ ರೋಡಲ್ಲಿ ಬ ಬಿಟ್ಟು ಬರ್ತೇನೆ ಈಗ, ಸ್ಕೂಲ್ ಬಸ್ ಬರ್ತದಲ್ಲ ಹಾಗಾಗಿ. ಇದು ವೈಟ್ ಲುಂಗಿ, ನಮ್ಮ ಮನೆಯವರಿಗೆ ಉಡ್ಲಿಕ್ಕೆ ತಂದಿದ್ದಿದ್ದು. ಇದಕ್ಕೆ ಈಗ ಸೈಡ್ ಹೊಡ್ಕೊಂಡು ಬರಬೇಕು, ಇಲ್ಲಾಂದರೆ ಉಡ್ಲಿಕ್ಕೆ ಸರಿ ಆಗೋದಿಲ್ಲ ಅಂಥೇಳಿ ಟೇಲರ್ ಹತ್ರ ಹೋಗಿ ಬರ್ತೇನೆ. ಇದು ಎರಡು ಟವೆಲು, ಇದು ಎರಡು, ಇದು ಇದು ಎರಡು ಟವೆಲ್ ಇದೆ ಇದರಲ್ಲಿ, ಒಂದು ಇದೊಂದು. ಅಂದರೆ ಪೂರ್ತಿ ಒಂದೇ ಇತ್ತು ಅದು, ಉದ್ದ ಟವೆಲ್ ಇತ್ತು. ಅದನ್ನ ಈಗ ಕಟ್ ಮಾಡಿ ಎರಡು ಮಾಡಿದೆ. ಅದಕ್ಕೂ ಕೂಡ ಸೈಡು ಹೊಡಿಬೇಕು. ಹಾಗೆ ಟೇಲರ್ ಹತ್ರ ಹೋಗಿ ಬರ್ತೇನೆ. ಈ ವೈಟ್ ಲುಂಗಿನ ಸೈಡ್ ಹೊಡೆಸ್ಕೊಂಡು ಬರಬೇಕು, ಟೇಲರ್ ಹತ್ರ ಹೋಗಬೇಕು ಅಂತ ಎತ್ಕೊಂಡೆ. ಇದು ನಮ್ಮ ಮನೆಯವರಿಗೆ ಹೊಸದಾಗಿ ನಾನೇ ತೊಗೊಂಡು ಬಂದಿದ್ದು ಎರಡು ಟವೆಲು. ಇದೆಲ್ಲ ಸೈಡ್ ಹೊಡೆಸ್ಕೊಂಡು ಬಂದಮೇಲೆ ಒಂದು ಸಲ ನೀರಿಗೆ ಹಾಕಬೇಕು, ಆಮೇಲೆ ಯೂಸ್ ಮಾಡಬೇಕು. ಹಾಗಾಗಿ ಶೇಂಗಾ ಬೀಜನ ಹುರಿತಾ ಇದ್ದೇನೆ. ನಾವು ಶೇಂಗಾ ಅಂತೀವಿ ಇದಕ್ಕೆ, ಕೆಲವರು ನೆಲಗಡಲೆ ಅಂತಾರೆ, ಕಡಲೆ ಬೀಜ ಅಂತಾರೆ, ಆದರೆ ನಾವು ಶೇಂಗಾ ಅನ್ನೋದು. ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೇನೆ, ಯಾಕಂದರೆ ಈಗ ಸಾಬುದಾನಿ ಕಿಚಡಿ ಮಾಡೋಣ ಅಂತೇಳಿ ಸ್ವಲ್ಪ. ಇವತ್ತು ಏಕಾದಶಿ, ಹಾಗಾಗಿ ಸಾಬುದಾನಿ ಕಿಚಡಿಗೆ ಈ ಶೇಂಗಾ ಶೇಂಗಾನ ಪೌಡ್ರ್ ಮಾಡಿ ಹಾಕ್ತಾರಲ್ಲ, ಸೊ ಹಾಗಾಗಿ ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೇನೆ ನೋಡಿ. ಮಧ್ಯೆ ಮಧ್ಯದಲ್ಲಿ ಆರೆಂಜ್ ಕೂಡ ತಿಂತಾ ಇದ್ದೇನೆ. ಕೂತ್ಕೊಂಡು ತಿನ್ನುವಷ್ಟು ಪುರ್ಸೊತ್ತಿಲ್ಲ ಅಂತ ಹೇಳ್ಬೋದು. ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೇನೆ, ಚೆನ್ನಾಗಿ ಫ್ರೈ ಆಗಬೇಕದು. ನೋಡಿ, ಸಾಬುದಾನಿ ಕಿಚಡಿ ಕೂಡ ರೆಡಿ ಆಯಿತು. ಇವತ್ತು ಏಕಾದಶಿ, ಹಾಗಾಗಿ ಸಾಬುದಾನಿ ಕಿಚಡಿ. ಮತ್ತು ನಮ್ಮನೆಯವರಿಗೆ ಚಿಕ್ಕು ಜ್ಯೂಸ್, ಅವರೇನು ತಿನ್ನೋದಿಲ್ಲ, ಹಾಗಾಗಿ ಚಿಕ್ಕು ಜ್ಯೂಸ್ ಕೂಡ ರೆಡಿ ಆಯಿತು. ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. Welcome back to Ajnya Pai Kannada vlog channel. ಇವತ್ತು ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತ್ ಅಲ್ಲ ಅಥವಾ ಪುದೀನ ರೈಸ್, ಎರಡು ಯಾವುದು ಅಂತ ಹೇಳ್ಬೋದು. ಅದನ್ನ ಮಾಡಬೇಕಂತ ಹೇಳಿ ಈರುಳ್ಳಿ ಮತ್ತು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ. ಇದು ನೋಡಿ, ಪುದೀನ ಎಲೆ, ಪುದೀನ ಸೊಪ್ಪು. ಇದು ಈ ಥರ ಡಬ್ಬೆಲ್ಲಿ ಹಾಕಿಟ್ಟರೆ ಬಾಡೋದಿಲ್ಲ, ಚೆನ್ನಾಗಿರ್ತದೆ.
ರೆಡಿ ಮಾಡಿಕೊಂಡೆ. ಈ ಕುಕ್ಕರಲ್ಲಿ ಕೂಡ ನಾನು ವಟಾಣಿನ ಬೇಯಿಸ್ಕೊಂಡೆ, ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೆ. ಕ್ಯಾರೆಟ್ ಜ್ಯೂಸ್ ಕೂಡ ರೆಡಿಯಾಗಿದೆ. ಈಗ ಟೈಮು ಆರು ಇಪ್ಪತ್ತು. ನಾನೀಗ ಇಷ್ಟು ರೆಡಿ ಮಾಡಿ ಇಟ್ ಇಟ್ಕೊಂಡು ವಾಕಿಂಗ್ ಹೋಗಿ ಬರ್ತೇನೆ. ಆಮೇಲೆ ಆ ಪುದೀನ ರೈಸಿಗೆ ಎಲ್ಲ ಮಾಡ್ಕೊಳ್ತೇನೆ. ಈಗ ಲೇಟ್ ಆಗುತ್ತೆ, ಇಲ್ಲ ಅಂದರೆ ವಾಕಿಂಗ್ ಹೋಗಿ ಬರ್ತೀನಿ. ಇವತ್ತು ತುಂಬ ಚಳಿ, ಫುಲ್ಲು ಸ್ವೆಟ್ರು ಮತ್ತು ತಲೆ ಎಲ್ಲ ಕವರ್ ಮಾಡಿಕೊಂಡು ವಾಕಿಂಗ್ ಹೋಗಿ ಬರಬೇಕು.
ಒಂದು ಅಜ್ಜಿ ಅದೇ.
ವಾಕಿಂಗ್ ಹೋಗ್ಲಿಕ್ಕೆ ರೆಡಿ ಆದೆ.
ಹಾಂ.
ಟೈಮ್ ಈಗ ಆರು ಇಪ್ಪತ್ತೈದು. ವಾಕಿಂಗ್ ಹೋಗಿ ಬರ್ತೇನೆ, ಒಂದು ಅರ್ಧ ಗಂಟೆ ಅಷ್ಟೇ. ಆಮೇಲೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ತೇನೆ. ನಾನಿಲ್ಲಿ ಟೊಮೆಟೊ ಬಾತ್ಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮನೆಯವರಂತೂ ನಾನು ಸ್ವೆಟ್ರ್ ಹಾಕ್ಕೊಂಡ್ರೆ, ತಲೆಗೆಲ್ಲ ಕವರ್ ಮಾಡಿಕೊಂಡ್ರೆ ಅವ್ರ ನಗು ಬರ್ತದೆ. ಯಾವಾಗಲೂ ನನಗೆ ಚಳಿ ಜಾಸ್ತಿ ಅಂತ ಹೇಳ್ತಾ ಇರ್ತಾರೆ. ಅವರಂತೂ ಅವರಿಗೆ ಚಳಿ ಅಂದರೆ ತುಂಬ ಇಷ್ಟ, ಅವರಿಗೆ ಸೆಕೆ ಅಂದರೆ ಆಗೋದಿಲ್ಲ. ಅವ್ರ ಬಾಡಿ ಯಾವಾಗಲೂ ಹೀಟಾಗಿರುತ್ತೆ ಏನೋ ಗೊತ್ತಿಲ್ಲ. ನಾನು ಸ್ವೆಟ್ರ್ ಹಾಕ್ಕೊಂಡ್ರೆ ಅವರು ನಗ್ತಾರೆ. ಇದು ನೋಡಿ ಪುದೀನ ಸೊಪ್ಪು, ಪುದೀನ ಸೊಪ್ಪು ತುಂಬ ಚೆನ್ನಾಗಿದೆ. ಇದು ಫ್ರೆಶ್ ಫ್ರೆಶ್ ಆಗಿರೋ ಪುದೀನ ಸೊಪ್ಪು. ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿಕೊಂಡೆ. ಪುದೀನ ಪುದೀನ ಬಾತ್ ಅಂತಲೂ ಹೇಳ್ಬೋದು, ಟೊಮೆಟೊ ಬಾತ್ ಅಂತಲೂ ಹೇಳ್ಬೋದು, ಏನು ಬೇಕಾದರೂ ನಾವು ಹೇಳ್ಕೊಳ್ಬೋದು. ದಿನ ಏನು ಮಾಡೋದು ಬ್ರೇಕ್ಫಾಸ್ಟಿಗೆ ಅಂತ ಯೋಚನೆ. ಹಾಗಾಗಿ ಇದು ಎಲ್ರಿಗೂ ಇಷ್ಟ ನಮ್ಮ ಮನೆಯಲ್ಲಿ. ಬೆಳಿಗ್ಗೆ ಬೆಳಿಗ್ಗೆ ದೇವ್ರ ಪೂಜೆ, ಸ್ನಾನ ಎಲ್ಲ ಆಗಿ ದೇವ್ರ ಪೂಜೆ ಎಲ್ಲ ಆಗಿರೋದ್ರಿಂದ ಇದು ರೈಸ್ ಐಟಮ್ ತಿನ್ನೋದ್ರಿಂದ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ನಮ್ಮ ಮನೆಯವರು ಕೂಡ ತಿಂತಾರೆ. ಸೊ ಹಾಗಾಗಿ ಇದಕ್ಕೆ ಎಲ್ಲ ಏನೇನು ಬೇಕೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಲಾಸ್ಟಿಗೆ ಖಾರದ ಪೌಡ್ರೆಲ್ಲ ಹಾಕಿ ಈಗ ನೀರು ಹಾಕ್ಕೊಳ್ತಾ ಇದ್ದೇನೆ. ಇದು ಈ ಲೋಟದಲ್ಲಿ ಎರಡು ಲೋಟ ನಾನು ಅಕ್ಕಿ ತೊಗೊಂಡಿದ್ದೆ, ಹಾಗಾಗಿ ಎರಡು ನಾಲ್ಕು ಲೋಟ ನೀರು ಹಾಕಿದೆ. ಸ್ವಲ್ಪ ಹೆಚ್ಚಿತ್ತು ನೀರು, ಅದನ್ನು ಕೂಡ ಹಾಕಿಬಿಟ್ಟೆ, ಏನಾಗೋದಿಲ್ಲ, ಅಷ್ಟಕ್ಕೆ ಅಷ್ಟೇ ಹಾಕಬೇಕಂತ ಏನಿಲ್ಲ, ಚೆನ್ನಾಗಿ ರೆಡಿ ಆಗ್ತದೆ. ಎರಡು ವಿಸಿಲ್ ಕೂಗಿಸ್ಕೊಂಡೆ. ನೋಡಿ ನಮ್ಮ ಟೊಮೆಟೊ ಬಾತ್ ಅಥವಾ ಪುದೀನ ರೈಸ್ ಈ ರೀತಿ ರೆಡಿಯಾಗಿ ಬಂದಿದೆ. ಎಷ್ಟು ಟೇಸ್ಟಿ ಆಗಿತ್ತು ಅಂದರೆ ತುಂಬ ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಗಳು ಸಂಜೆವರೆಗೂ ತಿಂದಳು. ಅವಳು ಸ್ಕೂಲಿಂದ ಬಂದು ಕೂ ಬಂದ ಮೇಲೂ ಕೂಡ ಇದನ್ನೇ ತಿಂದಳು. ನೋಡಿ ಇದ್ರ ಜೊತೆ ಮೊಸರು ಹಾಕ್ಕೊಂಡು ತಿನ್ನಬೇಕು, ತುಂಬ ಟೇಸ್ಟಿ ಆಗಿರ್ತದೆ. ಪಲಾವ್ ಇರಲಿ, ಪಲಾವ್ ಆದರೆ ಸಲಾಡ್ ಮಾಡ್ತೇನೆ. ಟೊಮೆಟೊ ಬಾತ್ಗೆಲ್ಲ ಮತ್ತು ಸಲಾಡ್ ಎಲ್ಲ ಮಾಡೋದಿಲ್ಲ, ಮೊಸರೇ ಹಾಕ್ಕೊಳ್ತೇನೆ. ಈಗ ನಾನು ಹತ್ತೂವರೆ ಟೈಮ್. ಈಗ ಬೆಳಿಗ್ಗೆ ಬೇಗ ಬೇಗನೆ ನಾನು ನೀರು ಹಾಕೋದಿಲ್ಲ, ಯಾಕಂದರೆ ಚಳಿ ವಾತಾವರಣ ಅಲ್ವಾ, ನೀರು ಮುಟ್ಟಿದರೆ ಮತ್ತೆ ಚಳಿ ಆಗ್ತದೆ ಅಂತ ಹೇಳಿ ಹತ್ತೂವರೆ ಈಗ ನಾನು ಗಿಡಗಳಿಗೆಲ್ಲ ನೀರು ಹಾಕ್ತಾ ಇದ್ದೇನೆ. ಒಂದಿನ ನೀರು ಹಾಕದೇ ಇದ್ದರೂ ಕೂಡ ಈ ಚಳಿಗಾಲ ಬಿಸಿಲಿಲ್ಲ ಅಂದರೂ ಕೂಡ ಚಳಿಗಾಲದಲ್ಲಿ ಗಿಡಗಳೆಲ್ಲ ಬಾಡ್ದಂಗೆ ಆಗ್ತದೆ, ಪಾಟಲ್ಲಿರೋ ಗಿಡಗಳೆಲ್ಲ. ಹಾಗಾಗಿ ನಾನು ಮೇಲೆ ಟ್ಯಾಂಕಿಗೆ ನೀರು ಬಿಡ್ತೀನಲ್ವ, ಆವಾಗಲೇ ನಾನು ಈ ಹೂವಿನ ಗಿಡಕ್ಕೆಲ್ಲ ನೀರು ಹಾಕ್ಕೊಂಡು ಬಿಡ್ತೇನೆ. ಹಾಗೆ ನನ್ನ ಜುಪಿಟರ್ ತೊಳೆದೇನೆ ತುಂಬ ದಿನ ಆಗಿತ್ತು. ದೀಪಾವಳಿ ಸ್ನಾನ ಮಾಡಿಸಿದ್ದೆ ಅದಕ್ಕೆ, ಆದ ನಂತರ ಇವತ್ತೇ ತೊಳಿತಾ ಇರೋದು.
ಜುಪಿಟರ್ ತೊಳೆದೆ ತುಂಬ ದಿನ ಆಗಿತ್ತು. ಯಾಕಂದರೆ ಈ ರೋಡ್ ಸೈಡ್ ಮನೆ ಆಗಿರೋದ್ರಿಂದ ರೋಡಲ್ಲಿ ಸಿಮೆಂಟ್ ರೋಡೇ ಹೌದು, ಆದರೂ ಕೂಡ ಡಸ್ಟ್ ತುಂಬ ಮೇಲೆ ಗಾಳಿಗೆ ಒಳಗಡೆ ಬರ್ತದೆ. ಹಾಗಾಗಿ ಈ ಜುಪಿಟರ್ ಈ ಕವರ್ ಇದೆ, ಕವರ್ ಹಾಕಲಿಕ್ಕೆ ನೆನಪಿರೋದಿಲ್ಲ. ಒಂದೊಂದು ಸಲ ಗಾಡಿ ಹೊರಗೆ ತಗೊಂಡು ಹೋಗಿ ಒಳಗೆ ತಂದ ಮೇಲೆ ಕವರ್ ಹಾಕಲಿಕ್ಕೆ ನೆನಪಿರೋದಿಲ್ಲ. ಹಾಗಾಗಿ ಡಸ್ಟ್ ಎಲ್ಲ ಕೂತ್ಕೊಂಡು ಒಂಥರ ರಾಡಿ ರಾಡಿ ಆಗಿತ್ತು. ಒಂದು ಸಲ ತೊಳೆಯೋಣ ಅಂಥೇಳಿ ಶಾಂಪು ಹಾಕೊಂಡು ತೊಳೆದೆ ನೋಡಿ. ಯಾಕಂದರೆ ನಮ್ಮದು ಯಾವುದೇ ಒಂದು ನಮ್ಮ ಪ್ರೀತಿಯಿಂದ ತಂದಿದ್ದ ವಸ್ತುನ ನಾವು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ಬೇಕು ಅಲ್ವಾ. ಸೊ ಹಾಗಾಗಿ ನನಗಂತೂ ಜುಪಿಟರ್ ನನಗೆ ತುಂಬ ಇಷ್ಟ. ಹಾಗಾಗಿ ನಾನೇ ಅದನ್ನ ಚೆನ್ನಾಗಿ ತೊಳೆದು ಆಮೇಲೆ ಬಟ್ಟೆಯಿಂದ ಒರೆಸಿ ಬಿಸಿಲಿಗೆ ಇಡ್ತೇನೆ. ಯಾಕಂದರೆ ಸ್ವಲ್ಪ ಬಿಸಿಲಿಗೆ ಇಟ್ಟ ನಂತರ ಸ್ವಲ್ಪ ಆರಿದ ನಂತರ ಆಮೇಲೆ ಕವರ್ ಹಾಕಿಡೋಣ ಅಂತ ಹೇಳಿ ನೋಡಿದೆ. ಇನ್ನು ನಾಳೆನೇ ಅದನ್ನ ಹೊರಗೆ ರೋಡಿಗೆ ತೊಗೊಂಡು ಹೋಗೋದು. ತೊಳೆದು ಆಯಿತು ನೋಡಿ, ಎಷ್ಟು ಚೆನ್ನಾಗಿ ನನ್ನ ಜುಪಿಟರ್ ರೆಡಿ ಆಯಿತು. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ.
ನನ್ನ ಪ್ರೀತಿಯ ಜುಪಿಟರ್ನ ತೊಳೆದು ಎಷ್ಟು ಕ್ಲೀನ್ ಮಾಡಿ ನೋಡಿ, ಎಷ್ಟು ಖುಷಿ ಆಗ್ತಾ ಇದೆ ಜುಪಿಟರು ಕೂಡ. ದೀಪಾವಳಿ ನಂತರ ಇವತ್ತು ಸ್ನಾನ ಆಯಿತು ಜುಪಿಟರ್ದು. ಈಗ ಇದಕ್ಕೆ ಕವರ್ ಇದೆ, ಕವರ್ ಮುಚ್ಚಿಡ್ತೇನೆ, ಇಲ್ಲಾಂದರೆ ಡಸ್ಟ್ ಎಲ್ಲ ಕೂತ್ಕೊಂಡು ಮತ್ತೆ ಹಾಳಾಗ್ತದೆ. ಸ್ವಲ್ಪ ಒಣಗಲಿ, ಒಣಗಿದ ನಂತರ ಈ ಕವರ್ ಇದೆ, ಕವರ್ ಹಾಕ್ಬಿಟ್ರೆ ಆಯಿತು.
ಮೀಶೋದಲ್ಲಿ ಒಂದು ನನ್ನ ಮಗಳು ಆರ್ಡ್ರ್ ಮಾಡಿದ್ಲು ಅನಘ. ಯಾಕಂದರೆ ಅವಳಿಗೆ ಅವಳು ಸ್ಕೂಲ್ ಡೇಗೆ ಡ್ಯಾನ್ಸಿಗೆ ಇದು ಬೇಕಿತ್ತಂತೆ, ಹಾಗಾಗಿ ಈ ಸರನ ಆರ್ಡ್ರ್ ಮಾಡಿದ್ಲು. ಹಾಗೆ ನಾನು ಒಂದು ಡ್ರೆಸ್ ಕೂಡ ಆರ್ಡ್ರ್ ಮಾಡಿದ್ದೆ, ಅದು ಇವಾಗ ಬಂತು ನೋಡಿ. ಚೆನ್ನಾಗಿದೆ ಡ್ರೆಸ್ಸು, ಅನಾರ್ಕಲಿ ಡ್ರೆಸ್. ನಿಮ್ಗೆ ಹಾಕೊಂಡ್ಮೇಲೆ ತೋರಿಸ್ತೀನಿ. ಇವತ್ತು ಅಡುಗೆಗೆ ಸೋರೆಕಾಯಿ ಪಲ್ಯ, ಸೋರೆಕಾಯಿ ಸಣ್ಣ ಸೋರೆಕಾಯಿ ಇತ್ತು, ಅದ್ರ ಪಲ್ಯ ಮಾಡೋಣ ಅಂಥೇಳಿ ಎಲ್ಲ ತೊಳ್ಕೊಂಡು ಪಲ್ಯ ಮಾಡ್ತಾಯಿದ್ದೇನೆ. ಪಲ್ಯ ಈ ಸೋರೆಕಾಯಿ ಪಲ್ಯ ಅಂತೂ ಮಾಡೋದು ತುಂಬ ಸಿಂಪಲ್, ಮತ್ತು ಎಷ್ಟು ಬೇಗ ಆಗುತ್ತೆ ಅಂದರೆ ಐದೇ ನಿಮಿಷದಲ್ಲಿ ಐದೇ ನಿಮಿಷದಲ್ಲಿ ಆಗುತ್ತೆ. ಯಾಕಂದರೆ ಇದು ಕಟ್ ಮಾಡಲಿಕ್ಕೆ ಸ್ವಲ್ಪ ಗಟ್ಟಿ ಅನಿಸಿದ್ರು ಬೇ ಬೇಯಿಸ್ಲಿಕ್ಕೆ ಇಟ್ಟರೆ ಒಂದು ಟೂ ಮಿನಿಟ್ಸಲ್ಲಿ ಬೇಯಿಸ್ಕೊ ಬೆಂದ್ಕೊಂಡು ಬಿಡ್ತದೆ. ಏನಿಲ್ಲ, ಇದಕ್ಕೆ ಎಣ್ಣೆ, ಸಾಸಿವೆ ಮತ್ತು ಹಸಿಮೆಣಸು ಹಾಕಿ ಫ್ರೈ ಒಗ್ಗರಣೆ ಕೊಟ್ಕೊಂಡೆ. ಆಮೇಲೆ ಸೋರೆಕಾಯಿ ಹಾಕಿದೆ, ಆಮೇಲೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಆಮೇಲೆ ಕಾಯಿ ತುರಿ ಹಾಕ್ಕೊಂಡ್ಬಿಟ್ರೆ ಮುಗೀತು. ಅಂದರೆ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು, ಒಂದು ಟೂ ತ್ರೀ ಮಿನಿಟ್ಸಲ್ಲಿ ಬೆಂದ್ಕೊಳ್ತದೆ. ಇಲ್ಲಿ ಅನ್ನಕ್ಕೂ ಕೂಡ ಇಟ್ಕೊಂಡೆ ನೋಡಿ, ಅನ್ನ ಕೂಡ ಆಗ್ತಾಯಿದೆ. ಇದು ಸ್ವಲ್ಪ ನೀರು ಹಾಕಿದೆ, ಅದು ನೀರು ಹಾಕಿದ ಒಂದು ಎರಡೇ ನಿಮಿಷದಲ್ಲಿ ಬೆಂತು. ಅದರ ಮಧ್ಯದಲ್ಲಿ ನಾನು ಈಗ ನೋಡಿ ಪಪ್ಪಾಯಿ ತಿಂತಾ ಇದ್ದೇನೆ. ನಮ್ಮನೆ ಅತ್ ನಮ್ಮ ಅತ್ತೆಯವರು ಯಾವಾಗಲೂ ಫ್ರೂಟ್ಸ್ ಇದ್ದರೆ ಅವ್ರು ಕಟ್ ಮಾಡಿರ್ತಾರೆ ನಾನು ತಿನ್ನಲಿಕ್ಕೆ. ಮಧ್ಯದಲ್ಲಿ ಏನಾದರೂ ಚಿಕ್ಕು ಇರಲಿ, ಆ್ಯಪಲ್ ಇರಲಿ, ಅಥವಾ ಸೌತೆ ಇದು ಅನಾನಸ್ ಇರಲಿ, ಪಪ್ಪಾಯಿ ಇರಲಿ, ಏನೇ ಒಂದು ಫ್ರೂಟ್ಸ್ ಇದ್ದರೂ ಅವರೇ ಕಟ್ ಮಾಡಿಡೋದು. ನಾನು ತಿನ್ನದೇ ಇದ್ದರೆ ಅವರಿಗೆ ಸಿಟ್ಟು ಬರ್ತದೆ, ತಿನ್ನೋ ತಿನ್ನೋ ಅಂತ ಮಧ್ಯದಲ್ಲಿ ಹೇಳ್ತಾ ಇರ್ತಾರೆ. ಇದು ನೋಡಿ ಕೆಸುವಿನ ಗೆಡ್ಡೆ, ನಮ್ಮ ಅಮ್ಮನ ಮನೆಗೆ ಹೋಗಿದ್ನಲ್ವ ಮೊನ್ನೆ, ಅಲ್ಲಿಂದ ತಂದಿದ್ದು.
ನಮ್ಮಮ್ಮ ಕೆಸುವಿನ ಗೆಡ್ಡೆ ನನಗೆ ಇಷ್ಟ ಅಂತ ಹೇಳಿ ತರಕಾರಿಯವ್ರ ಹತ್ರ ತೊಗೊಂಡಿಟ್ಕೊಂಡಿದ್ರು. ನಾನು ಬರುವಾಗ ಒಂದೆರಡು ಗೆ ಕೆಸುವಿನ ಗೆಡ್ಡೆ ಗಡ್ಡೆ ಕೊಟ್ಟಿದ್ದರು. ಅದೇ ಇವತ್ತು ಇವತ್ತು ಅದನ್ನ ಫ್ರೈ ಮಾಡೋದು ತುಂಬ ಚೆನ್ನಾಗಿರ್ತದೆ, ನನಗಂತೂ ಪಂಚಪ್ರಾಣ. ಹಾಗೆ ಗ್ರೋಸರೀಸ್ ಕಪಾಟ್ ಕೂಡ ನಾನು ಒರೆಸ್ಕೊಳ್ತಾ ಇದ್ದೇನೆ ಒಂದು ಕಡೆ. ಡೈಲಿ ಒರೆಸೋದೇನೆ, ಗ್ಲಾಸ್ ಡಬ್ಬೆ ಎಲ್ಲ ತೆಗೆದು ಒರೆಸೋದಿಲ್ಲ, ಅಲ್ಲಿ ಮೇಲೆ ಮೇಲಿಂದ ಅಷ್ಟೇ ಒರೆಸೋದು. ಡೀಪ್ ಕ್ಲೀನ್ ಮಾಡಬೇಕಾದ್ರಷ್ಟೇ ನಾನು ಎಲ್ಲ ಒರೆಸೋದು. ನೋಡಿ ಹೇಗಾಗಿದೆ ಕಪಾಟು, ಮೆಸ್ಸಿ ಮೆಸ್ಸಿ ಕಾಣಿಸ್ತದೆ ಹೌದು, ಆದರೆ ಏನು ಮಾಡೋದು, ಎಲ್ಲ ಅಲ್ಲೇ ಇಡಬೇಕಲ್ವ. ಸೊ ನೋಡಿ, ಇದು ಕೆಸುವಿನ ಗೆಡ್ಡೆ ಫ್ರೈ ಕೂಡ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಏನಿಲ್ಲ, ಈಸಿಯಾಗಿ ಮಾಡಬಹುದು ಇದನ್ನ. ರವೆ ಮತ್ತು ಮೆಣಸಿನ ಹಿಟ್ಟು ಅಷ್ಟೇ. ಅನ್ನ ಕೂಡ ಆಯಿತು. ಈಗ ಸಂಜೆ ಏಳುವರೆ, ಸಾರಿ ಎಂಟು ಗಂಟೆ. ಈಗ ನಾನು ಐರನ್ ಮಾಡ್ತಾ ಇದ್ದೇನೆ ಬಟ್ಟೆನೆಲ್ಲ. ನನ್ನ ಮಗಳು ಹೊಸ ಬಟ್ಟೆ ಎಲ್ಲ ಒಂದೆರಡು ಸಲ ಹಾಕ್ಕೊಂಡಿದ್ದು ಐಬ್ರ ಐರನ್ ಮಾಡ್ತಾ ಇದ್ದೇನೆ. ಇದು ನೋಡಿ, ಇದು trolley bags. ಈ ಈ ಕಡೆ ಚಿಕ್ಕದಿದೆಯಲ್ಲ, ಅದನ್ನ ನಮ್ಮ ಭಾವನ ಮಗ ನಮಗೆ ಗಿಫ್ಟ್ ಮಾಡಿದ್ದು. ಇದು ನಾನು ಆರ್ಡ್ರ್ ಮಾಡಿ ತರಿಸಿದ್ದು. ಮತ್ತು ಇದೊಂದು ಬ್ಯಾಗ್. ಇದನ್ನೆಲ್ಲ ಯಾಕೆ ಆರ್ಡ್ರ್ ಮಾಡಿ ತರಿಸ್ದೆ ಅಂತ ನಿಮಗೆ ಮುಂದೊಂದು ದಿನ ಹೇಳ್ತೇನೆ ನಾನು. ಹಾಲಿನ ಕೆನೆನ, ಹಾಲನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದ್ರ ಕೆನೆನ ತೆಗೆದು ಒಂದು ಪಾತ್ರೆಗೆ ಹಾಕಿಡ್ತೇನೆ. ಡೈಲಿ ಒಂದು ಹದಿನೈದು ದಿನಕ್ಕೆ ಒಂದು ಸಲ ತುಪ್ಪ ಮಾಡೋದು. ನಮ್ಮ ಅತ್ತೆಯರೇ ತುಪ್ಪ ಮಾಡೋದು, ನಾನು ಏನು ಮಾಡೋದಿಲ್ಲ. ಈಗ ನಾನು ರಾತ್ರಿಗೆ ಒಂದು ರಾಗಿ ರೊಟ್ಟಿ ತಿನ್ನಿಸ್ಬೇ ತಿನ್ನಬೇಕಂತ ಅನ್ನಿಸ್ತು. ಸೊ ಹಾಗಾಗಿ ರಾಗಿ ರೊಟ್ಟಿಗೆ ಪ್ರಿಪೇರ್ ಮಾಡ್ತಾ ಇದ್ದೇನೆ. ರಾಗಿ ಹಿಟ್ಟನ್ನು ಕಲಸಿ ಇಟ್ಟು ರಾಗಿ ಹಿಟ್ಟನ್ನು ರಾಗಿ ರೊಟ್ಟಿ ಮಾಡಿ ತಿಂದಾಯಿತು. ಬ್ರೇ ಡಿನ್ನರ್ ಕೂಡ ಮುಗೀತು. ಈಗ ಡಿನ್ನರ್ ಮುಗಿದ ತಕ್ಷಣ <laughs> ನೆಕ್ಸ್ಟ್ ಕೆಲಸ ಪಾತ್ರೆ ತಿಕ್ಕೋದು. ಸೊ ಪಾತ್ರೆ ತಿಕ್ತಾ ಇದ್ದೇನೆ. ನನಗೆ ಪಾತ್ರೆ ತಿಕ್ಕೋದಂದರೆ ಬೇಜಾರು, ಅಂದರೆ ಪಾತ್ರೆ ಕೆಲಸ ಅಂತಲ್ಲ, ಸುಮ್ಮನೆ ಪಾತ್ರೆ ತಿಕ್ಕಬೇಕಲ್ಲ ಅಂತ. ಹಾಗಾಗಿ ನಾನು ಸಾಂಗ್ ಕೇಳ್ತಾ ಪಾತ್ರೆ ತಿಕ್ಕೋದು ಡೈಲಿ. ಇದು ನನ್ನ ರೋಟೀನ್. ನೆಕ್ ಬ್ಯಾಂಡ್ ಹಾಕ್ಕೊಳ್ಳೋದು ಮತ್ತು ಸಾಂಗ್ ಕೇಳ್ತಾ ಪಾತ್ರೆ ತಿಕ್ಕೋದು. ನೋಡಿ, ಇಷ್ಟು ಪಾತ್ರೆನ ತೊಳೆದಾಯಿತು. ಕಿಚನ್ ಕಟ್ಟೆನೂ ಕೂಡ ಒಂದು ಸಲ ನೀಟಾಗಿ ಒರೆಸ್ಕೊಂಡೆ. ನಾಳೆ ಬೆಳಿಗ್ಗೆ ಬಂದು ನೋಡಿದ್ರೆ ಫ್ರೆಶ್ ಆಗಿರಬೇಕು, ಕ್ಲೀನಾಗಿರಬೇಕು. ಸೊ ಹಾಗಾಗಿ ಹಾಲು ಕೂಡ ಹೆಪ್ಪಾಕಿಟ್ಟಿದ್ದೆ ಮೊಸರಿಗೆ. ಈ ಎರಡು ಪಾತ್ರೆನ ತೊಳೆಯೋದಿಲ್ಲ, ಅಂದರೆ ಅದು ಇವತ್ತು ಮಂಗಳವಾರ, ಹಾಗಾಗಿ ನಾನು ಮಂಗಳವಾರ ದಿನ ಅನ್ನದ ಪಾತ್ರೆನೆಲ್ಲ ತೊಳೆಯೋದಿಲ್ಲ. ಸೊ ಹಾಗಾಗಿ ಇಲ್ಲಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡದೇ ಇರೋರು ಎಲ್ಲ ವಿಡಿಯೋನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.